ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಘೋಷಣೆಯಾದ ನಂತರ ಮೊದಲ ಬಾರಿಗೆ ಅಮಿತ್ ಶಾ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ನಿನ್ನೆನ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಸಾಕಷ್ಟು ಸಭೆಗಳಲ್ಲಿ ಭಾಗಿಯಾದ್ರು. ಈಗ ಡಿಕೆ ಬ್ರದರ್ಸ್ ಕೋಟೆಯಿಂದಲೇ ಅಮಿತ್ ಶಾ ರಣಕಹಳೆಯನ್ನ ಮೊಳಗಿಸ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ Channapatna ದಲ್ಲಿ Amit Shah mega road show ನಡೆಯಲಿದೆ. Channapatna ಕ್ಕೆ ಈಗಾಗಲೇ ಆಗಮಿಸಿದ್ದಾರೆ ಚುನಾವಣಾ ಚಾಣಕ್ಯ ಅಮಿತ್ ಶಾ. ಡಿಕೆ ಬ್ರದರ್ಸ್ ತವರಲ್ಲಿ ಕೇಸರಿ ಪಡೆಯ ಶಕ್ತಿ ಪ್ರದರ್ಶನ ಆಗತ್ತಿವತ್ತು. bjp ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಪರ ರೋಡ್ ಶೋನಲ್ಲಿ ಭಾಗಿಯಾಗ್ತಾರೆ ಅಮಿತ್ ಶಾ. ಅಮಿತ್ ಶಾಗೆ ಮಾಜಿ ಸಿಎಂ ಕುಮಾರಸ್ವಾಮಿ ಸಾಥ್ ಕೊಡ್ತಾ ಇದ್ದಾರೆ. Channapatna ದಲ್ಲಿ bjp ಚಾಣಕ್ಯನ ಮೆಗಾ ರೋಡ್ ಶೋಗೆ ಕೆಲವೇ ಕ್ಷಣಗಳಷ್ಟೇ ಬಾಕಿ ಇರೋದು. ಈಗಾಗಲೇ Channapatna ಕ್ಕೆ ಬಂದಿಳಿದಿದ್ದಾರೆ. ರೋಡ್ ಶೋ ನಡೆಯುವ ರಸ್ತೆಯುದ್ದಕ್ಕೂ ಸಹ ಕೇಸರಿಮಯ, ಕೇಸರಿ ಧ್ವಜಗಳೇ ಹಾರಾಡ್ತಾ ಇದೆ. Channapatna ದಲ್ಲಿ bjp ಚಾಣಕ್ಯನ ಮೆಗಾ ರೋಡ್ ಶೋಗೆ ಕೆಲವೇ ಕ್ಷಣಗಳಷ್ಟೇ ಬಾಕಿ. ರೋಡ್ ಶೋ ಮೂಲಕ ಅಲೆ ಎಬ್ಬಿಸೋದಕ್ಕೆ ಅಮಿತ್ ಶಾ ಅಖಾಡಕ್ಕಿಳಿದಿದ್ದಾರೆ. ಒಂದೂವರೆ ಕಿಲೋಮೀಟರ್ ರೋಡ್ ಶೋ ನಡೆಸಲಿರುವಂತಹ ಅಮಿತ್ ಶಾ ಅಮಿತ್ ಶಾ Channapatna ಕ್ಕೆ ಬಂದಿರುವಂತಹ ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಚಿಕ್ಕಮಾಲೂರಿನಿಂದ ಡಿಟಿ ರಾಮುಲು ಸರ್ಕಲ್ ವರೆಗೂ ಸಹ ಬೃಹತ್ ರೋಡ್ ಶೋ ನಡೆಯುತ್ತೆ. ಇದು ಅಮಿತ್ ಶಾ Channapatna ಕ್ಕೆ ಬಂದಿರುವಂತಹ ದೃಶ್ಯಗಳು. ಅವರನ್ನ ರಾಜ್ಯ ನಾಯಕರು ಬರಮಾಡ್ಕೊಳ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ರಾಜ್ಯ ನಾಯಕರು ಅವರನ್ನ ಬರಮಾಡಿಕೊಂಡಿರುವಂತಹ ದೃಶ್ಯ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೋಡ್ ಶೋ ಆರಂಭ ಆಗತ್ತೆ. ರೋಡ್ ಶೋ ನಡೆಯುವ ರಸ್ತೆಯುದ್ದಕ್ಕೂ ಈ ರೀತಿಯಾಗಿ ಸಾಂಸ್ಕೃತಿಕ ಕಲಾ ತಂಡಗಳು ಅವರನ್ನ ಬರಮಾಡಿಕೊಳ್ಳೋದಕ್ಕೆ ಸಜ್ಜಾಗಿ ನಿಂತಿದ್ದಾವೆ. ಮತ್ತೊಂದು ಕಡೆ ಈಗಾಗಲೇ Channapatna ಕ್ಕೆ ಅಮಿತ್ ಶಾ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೋಡ್ ಶೋ ಆರಂಭ ಆಗತ್ತೆ. ಒಂದೂವರೆ ಕಿಲೋಮೀಟರ್ಗಳ ದೂರ ರೋಡ್ ಶೋನಲ್ಲಿ ಭಾಗಿಯಾಗ್ತಾರೆ ಅಮಿತ್ ಶಾ. bjp ಯ ಶಕ್ತಿ ಪ್ರದರ್ಶನ ಆಗತ್ತೆ ಇವತ್ತು Channapatna ದಲ್ಲಿ. Channapatna ದ ರೋಡ್ ಶೋ ಮೂಲಕ bjp ತನ್ನದೇ ಟಾರ್ಗೆಟ್ ಅನ್ನ ಇಟ್ಕೊಂಡಿದೆ. ಪ್ರಮುಖವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಅವರ ಕ್ಷೇತ್ರದಲ್ಲೇ ಕಟ್ ಹಾಕಬೇಕು ಅನ್ನೋದು ದೊಡ್ಡ ಟಾರ್ಗೆಟ್. ರಾಜ್ಯಾದ್ಯಂತ ಡಿಕೆಶಿ ಹೆಚ್ಚು ಓಡಾಡದಂತೆ ತಡೆಯುವಂತಹ ಉದ್ದೇಶ ಇದೆ. ಡಿಕೆ ಸುರೇಶ್ ಕ್ಷೇತ್ರ ಬಿಟ್ಟು ಹೋಗದಂತೆ ತಡೆಯೋದು, bjp ಜೆಡಿಎಸ್ ಮೈತ್ರಿಯ ಶಕ್ತಿ ಪ್ರದರ್ಶನ ಮಾಡೋದು. ಯಾಕಂದ್ರೆ bjp ಜೆಡಿಎಸ್ ಮೈತ್ರಿ ಮಾಡ್ಕೊಂಡಾಗಿನಿಂದ ಸಹ ಕಾಂಗ್ರೆಸ್ ಲೇವಡಿ ಮಾಡ್ತಾ ಇದೆ, ಅಪಹಾಸ್ಯ ಮಾಡ್ತಾ ಇದೆ. ಅವರಿಗೆ ಸರಿಯಾದಂತಹ ಉತ್ತರ ಕೊಡಬೇಕು ಅಂತ ಹೇಳಿದ್ರೆ ಗೆಲ್ಲಲೇಬೇಕಾದಂತಹ ದೊಡ್ಡ ಜವಾಬ್ದಾರಿ ಇದೆ. ಹಾಗಾಗಿ ಈ ರೀತಿಯಾದಂತಹ ಟಾರ್ಗೆಟ್ ಅನ್ನ ಇಟ್ಕೊಂಡು ಅಮಿತ್ ಶಾ ಅವರೇ ಸ್ವತಃ ಅಖಾಡಕ್ಕಿಳಿದಿದ್ದಾರೆ.
ರೋಡ್ ಶೋನಿಂದ ಕಾರ್ಯಕರ್ತರಿಗೆ ಪಾಸಿಟಿವ್ ಸಂದೇಶವನ್ನ ರವಾನೆ ಮಾಡಲಿದ್ದಾರೆ. ಈ ರೋಡ್ ಶೋದಿಂದ ಅಕ್ಕಪಕ್ಕದ ಕ್ಷೇತ್ರಗಳ ಮೇಲೂ ಸಹ ಪ್ರಭಾವ ಬೀರುತ್ತೆ. ಈಗಾಗಲೇ ಅಕ್ಕಪಕ್ಕದ ಕ್ಷೇತ್ರದ ಕಾರ್ಯಕರ್ತರು ಸಹ ಭಾಗಿಯಾಗಿದ್ರು ಬೆಳಗಿನ ಸಭೆಯಲ್ಲಿ, ಸಮಾವೇಶದಲ್ಲಿ. ಅಲ್ಲೂ ಸಹ ಕೆಲವೊಂದಿಷ್ಟು ಸೂಚನೆಗಳನ್ನ, ಸಲಹೆಗಳನ್ನ ಎಲ್ಲರೂ ಸಹ ಒಗ್ಗಟ್ಟಾಗಿ ಈ ಬಾರಿ ಹೋರಾಟವನ್ನ ಮಾಡಬೇಕು ಅನ್ನುವಂತಹ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಈಗ ಡಿ ಕೆ ಬ್ರದರ್ಸ್ ಅವರ ಭದ್ರಕೋಟೆಯಲ್ಲಿ ಅಮಿತ್ ಶಾ ರಣಕಹಳೆಯನ್ನ ಮೊಳಗಿಸಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಮಿತ್ ಶಾ ರೋಡ್ ಶೋನಲ್ಲಿ ಭಾಗಿಯಾಗ್ತಾರೆ. bjp ಜೆಡಿಎಸ್ ಮೈತ್ರಿಯ ಶಕ್ತಿ ಪ್ರದರ್ಶನ ಆಗತ್ತೆ. ರೋಡ್ ಶೋ ಸಾಗುವಂತಹ ರಸ್ತೆಯುದ್ದಕ್ಕೂ ಸಹ bjp ಹಾಗೆ ಜೆಡಿಎಸ್ನ ಧ್ವಜಗಳು ಕಂಡು ಬರ್ತಾ ಇದ್ದಾವೆ. ಮತ್ತೊಂದು ಕಡೆ ಕಲಾ ತಂಡಗಳು ಅಮಿತ್ ಶಾ ಅವರನ್ನ ಸ್ವಾಗತಿಸೋದಕ್ಕೆ ತಯಾರಾಗಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. Channapatna ದಲ್ಲಿ bjp ಯ ಚಾಣಕ್ಯ ಅಮಿತ್ ಶಾ ಎಂಟ್ರಿ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೋಡ್ ಶೋ ಆರಂಭ ಆಗತ್ತೆ. ಲೋಕಸಭೆ ಚುನಾವಣೆ ಘೋಷಣೆಯಾದ ನಂತರ ಮೊದಲ ಬಾರಿಗೆ ಕರ್ನಾಟಕಕ್ಕೆ, ಅದು Channapatna ದಿಂದಲೇ ಶಕ್ತಿ ಪ್ರದರ್ಶನವನ್ನ ಮಾಡೋದಕ್ಕೆ ಅಮಿತ್ ಶಾ ಎಂಟ್ರಿ ಕೊಟ್ಟಿದ್ದಾರೆ. ಇವತ್ತು ಬೆಳಗ್ಗೆ ತಾಜ್ ವೆಸ್ಟ್ ಎಂಡ್ ನಲ್ಲಿ ಸಭೆ ನಡೆಸಿದ್ರು. ಮೈತ್ರಿ ಪಕ್ಷಗಳು bjp ಹಾಗೆ ಜೆಡಿಎಸ್ ಎರಡೂ ಪಕ್ಷದ ನಾಯಕರ ಜೊತೆಯಲ್ಲಿ ಸಭೆಯನ್ನ ನಡೆಸಿದ್ರು. ಯಾವ ರೀತಿಯಾಗಿ ನಾವು ಒಂದಾಗಿ ಕೆಲಸ ಮಾಡಬೇಕಾಗತ್ತೆ, ಸಭೆಯಲ್ಲಿ ಹೊಂದಾಣಿಕೆಯನ್ನ ಮುಂದುವರಿಸೋ ಬಗ್ಗೆ ಸಲಹೆ ಕೊಟ್ಟರು. ಎರಡೂ ಪಕ್ಷಗಳ ಮಧ್ಯೆ ಹೊಂದಾಣಿಕೆ ಇರಬೇಕು, ಸಹಕಾರ ಇರಬೇಕು, ಆಗ ಮಾತ್ರ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸೋದಕ್ಕೆ ಸಾಧ್ಯ ಅನ್ನುವಂತಹ ಸಲಹೆ ಕೊಟ್ಟಿದ್ದಾರೆ. ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಈಗಾಗಲೇ ಬಂಡಾಯ ಎದುರು ಎದ್ದಿದ್ರು bjp ಯ ನಾಯಕರುಗಳು, ಅವರನ್ನ ಸಹ ಸಮಾಧಾನ ಪಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಮಿತ್ ಶಾ ಸಭೆಯಲ್ಲಿ. ಎಸ್, ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಇದು ಅಮಿತ್ ಶಾ ಅವರು Channapatna ಕ್ಕೆ ಬಂದಿರುವಂತಹ ದೃಶ್ಯ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಚಿಕ್ಕಮಾಲೂರಿನಿಂದ ಟಿ ಡಿ ರಾಮುಲು ಸರ್ಕಲ್ ವರೆಗೂ ಸಹ ರ್ಯಾಲಿ ನಡೆಸ್ತಾರೆ. ಈ ರೋಡ್ ಶೋಗಾಗಿ bjp ಜೊತೆಗೆ ಜೆಡಿಎಸ್ನ ಕಾರ್ಯಕರ್ತರು ಸಹ ಕಾಯ್ತಾ ಇದ್ದಾರೆ. ಇವತ್ತು ಅಮಿತ್ ಶಾ ಅವರಿಗೆ ಮಂಡ್ಯದ ಮೈತ್ರಿ ಅಭ್ಯರ್ಥಿಯಾಗಿರುವಂತಹ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಸಹ ಸಾಥ್ ನೀಡ್ತಾ ಇದ್ದಾರೆ ರ್ಯಾಲಿಯಲ್ಲಿ. ಒಂದು ಕಡೆ ರ್ಯಾಲಿ ನಡೆಸುವಂತಹ ವಾಹನ, ಸಿದ್ಧವಾಗಿ ನಿಂತಿದೆ. ಇದೇ ವಾಹನದಲ್ಲಿ ರೋಡ್ ಶೋನಲ್ಲಿ ಭಾಗಿಯಾಗ್ತಾರೆ ಅಮಿತ್ ಶಾ. ಎಸ್, ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಒಂದ್ ಕಡೆ ಅಮಿತ್ ಶಾ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ತಾರೆ ರೋಡ್ ಶೋ ನಡೆಯುವಂತಹ ಜಾಗಕ್ಕೆ. ಅಲ್ಲಿ ಒಂದ್ ಕಡೆ ವಾಹನ ಸಹ ಸಿದ್ಧವಾಗಿ ನಿಂತಿದೆ. ರಸ್ತೆಯ ಇಕ್ಕೆಲಗಳನ್ನ ನೋಡ್ತಾ ಇರ್ಬೋದು. ರಸ್ತೆ ಉದ್ದಕ್ಕೂ ಸಹ ಕೇಸರಿ ಧ್ವಜಗಳು ಕಂಡು ಬರ್ತಾ ಇದೆ. ಎಸ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಚಿಕ್ಕಮಗಳೂರಿನಿಂದ ಟಿ ಡಿ ರಾಮುಲು ಸರ್ಕಲ್ ವರೆಗೂ ಸಹ ರೋಡ್ ಶೋ ಅನ್ನ ನಡೆಸ್ತಾರೆ ಅಮಿತ್ ಶಾ. ಅದಕ್ಕಾಗಿ ಈಗಾಗಲೇ ಸಾಕಷ್ಟು ಜನ ರೋಡ್ ಶೋನಲ್ಲಿ ಭಾಗಿಯಾಗೋದಕ್ಕೆ ಬಂದಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ಇವತ್ತು ಅಮಿತ್ ಶಾ ಅವರು ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಅವರ ಪರವಾಗಿ ಮತಯ ಪ್ರಚಾರವನ್ನ ಮಾಡಲಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ರೋಡ್ ಶೋ ಸಹ ಆರಂಭ ಆಗತ್ತೆ. ಅದಕ್ಕೆಲ್ಲ ರೀತಿಯಾದಂತಹ ಸಿದ್ಧತೆ ಆಗಿದೆ. ರೋಡ್ ಶೋಗಾಗಿ ವಾಹನ ಸಹ ಒಂದ್ ಕಡೆ ಸಿದ್ಧವಾಗಿ ನಿಂತಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.